ಸ್ನೇಹಿತರೆ ನಮಸ್ಕಾರ. ಈಗ ನೀವು ನೋಡ್ತಾ ಇದ್ದೀರಾ ಕುಣಿಗಲ್ ತಾಲೂಕು ಕಚೇರಿ ಮುಂಭಾಗದಲ್ಲಿ ನಾಲ್ಕನೇ ದಿನಕ್ಕೆ ಗ್ರಾಮ ಆಡಳಿತ ಅಧಿಕಾರಿಗಳ ಪ್ರತಿಭಟನೆ ಮುಂದುವರೆದಿದೆ. ಪ್ರತಿಭಟನೆ ನಿರಂತರವಾಗಿ ನಡೀತಾ ಇದೆ, ಆದರೆ ಇಲ್ಲಿ ಯಾವ ಅಧಿಕಾರಿಗಳು ಬಂದಿಲ್ಲ ಅನ್ನೋದೊಂದು ಶೋಚನೀಯ ವಿಚಾರ. ಇಲ್ಲೇ ಪಕ್ಕದಲ್ಲಿ ತಹಸೀಲ್ದಾರ್ ಕಚೇರಿ ಇದೆ. ತಹಸೀಲ್ದಾರ್ ಕಚೇರಿನಲ್ಲಿ ನೀವು ನೋಡ್ತಾ ಇದ್ದೀರಾ, ತಹಸೀಲ್ದಾರ್ ಇದ್ದಾರೆ, ಅದೇ ರೀತಿ ಉಪವಿಭಾಗಾಧಿಕಾರಿಗಳಿದ್ದಾರೆ. ಆದರೂ ಕೂಡ ಇಲ್ಲಿಗೆ ಬಂದು ಏಂತಕ್ಕೆ ಪ್ರತಿಭಟನೆ ಮಾಡ್ತಿದ್ದೀರಾ, ನಿಮ್ಮ ಸಮಸ್ಯೆ ಏನು ಅಂತ ಇದುವರೆಗೂ ಕೂಡ ಅವ್ರು ಯಾರೂ ಕೂಡ ಸ್ಪಂದಿಸ್ತಾ ಇಲ್ಲ. ಈ ವಿಚಾರವಾಗಿ ಅವ್ರನ್ನ ನಾವು ಮಾತಾಡಿಸ್ತಾ ಹೋಗೋಣ. ಏಂತಕ್ಕೆ ನೀವು ಈ ಪ್ರತಿಭಟನೆಗೆ ಸ್ಪಂದಿಸ್ತಾ ಇಲ್ಲ ಏನು ಅಂತ ನಾನೀಗ ತಹಸೀಲ್ದಾರನ್ನ ಮಾತಾಡಿಸೋ ವ್ಯವಸ್ಥೆ ಮಾತಾಡಿಸುವಂಥ ಕೆಲಸ ಮಾಡ್ತೀನಿ. ಸ್ನೇಹಿತರೆ, ಈ ಪ್ರತಿಭಟನೆಯಿಂದ ತೊಂದರೆ ಆಗ್ತಾ ಇರೋದು ಕೇವಲ ಅಧಿಕಾರಿಗಳಿಗೆ ಮಾತ್ರ ಅಲ್ಲ, ಸಾರ್ವಜನಿಕರಿಗೆ. ಯಾಕೆ ಅಂದರೆ ಅವರ ದಿನದ ಕೆಲಸಗಳು, ಅದು ಖಾತೆ ಪಾಣಿ ಇದೆ ಥರ ಹಲವಾರು ಸಮಸ್ಯೆಗಳು ಪ್ರತಿದಿನ ತೊಂದರೆ ಆಗ್ತಾ ಇದೆ. ಈ ವಿಚಾರವಾಗಿ ಇಲ್ಲೊಬ್ಬರು ಹೋರಾಟಗಾರರು, ಮುಖಂಡರು, ರಾಜಾಹುಲಿ ಅಂತ ಫೇಮಸ್ ಆಗಿರೋರು ಇದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ. ಸರ್ ಹೇಳಿ, ಈ ಪ್ರತಿಭಟನೆ ಬಗ್ಗೆ ಏನು ಹೇಳ್ತೀರಾ?
ಸರ್ ನಮಸ್ಕಾರ. ಇವತ್ತು ಏನು ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಗ್ರಾಮಾಡಳಿತ ಅಧಿಕಾರಿಗಳು ಏನು ಇವತ್ತು VA RI ಎಲ್ಲ ಇವತ್ತು ಸ್ಟ್ರೈಕನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಈ ನಮ್ಮ ತಾಲೂಕು ತಹಸೀಲ್ದಾರು ಸುತ ಈ ಒಂದು ಹೋರಾಟಕ್ಕೆ ಬಂದು ಏನಾಗ್ತಾ ಇದೆ, ನಮ್ಮ ತಹಸೀಲ್ದಾರ್ ಕಚೇರಿ ಮುಂದೆ ಹೋರಾಟವನ್ನ ಮಾಡ್ತಾ ಇದ್ದಾರೆ, ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡ್ತಾ ಇದ್ದಾರೆ. ಅವರು ಕೆಲ್ಸಗಳು ನಡೀತಾ ಇಲ್ಲ, ಏನು ಬಂದು ಅವ್ರನ್ನ ಬೇಡಿಕೆಗಳನ್ನ ಕೇಳೋಣ, ಮುಂದಿನ ಜಿಲ್ಲಾಧಿಕಾರಿಗೆ ಇದ್ರ ಬಗ್ಗೆ ತಿಳಿಸೋಣ ಅನ್ನೋದು ಮಾನವೀಯತೆನೇ ನಮ್ಮ ಅಧಿಕಾರಿಗಳು ಇಲ್ಲ ಅನ್ನೋ ಕಾಣಿಸುತ್ತೆ. ಇವತ್ತು ಏನಿವತ್ತು ಇವ್ರು ಕೆಲಸ ಮಾಡ್ದಲ್ಲ, ಇವರು ಸ್ಟ್ರೈಕನ್ನು ಅವರು ಏನು ಬೇಡಿಕೆಗಳಿದೆ, ಅವ್ರ ಬೇಡಿಕೆಗಳು ಸುಮಾರು ಅಂತ ಬೇಡಿಕೆಗಳು ಏನಿಟ್ಟಿಲ್ಲ. ಒಂದು ಕಚೇರಿ ಕೇಳಿದ್ದಾರೆ, ಮತ್ತೆ ಅವ್ರಿಗೆ ಭದ್ರತೆ ಕೇಳಿದ್ದಾರೆ, ಮತ್ತೆ ಏನು ಅವರು ಕೆಲವೊಂದು ನಾಲ್ಕೈದು ಒಂದೇನು ನಾಲ್ಕೈದು ಏನು ಬೇಡಿಕೆಗಳನ್ನ ಈಡೇರ್ಸಕ್ ಆಗ್ತಾ ಇಲ್ಲ ಈ ಸರ್ಕಾರ ಅಂತಂದ್ರೆ ಇನ್ ಯಾಕೆ ಈ ಸರ್ಕಾರ ಇರಬೇಕು? ಮತ್ತೆ ಅಧಿಕಾರಿಗಳು ಏನಕ್ಕೆ ಇಲ್ಲಿ ಕೆಲಸ ಮಾಡಬೇಕು? ತಮ್ಮ ಕೆಲಸಗಳನ್ನೆಲ್ಲ ಬಿಟ್ಟು ಬೆಳಗ್ಗೆ ಆದ್ರೂ ಸಂಡೇ ಆದ್ರೂ ಸುತ್ತ ಕೆಲಸ ಮಾಡ್ತಾ ಇರೋ ನೋಡ್ತಾ ಇರ್ತೀನಿ ನಾನು. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಇದ್ದೀನಿ, ನಾನು ಸುತ್ತ ನೋಡ್ತಾ ಇರ್ತೀನಿ. ಸಂಡೇ ಆದ್ರೂ ಸುತ್ತ, ಶನಿವಾರ ಆದ್ರೂ, ಸೆಕೆಂಡ್ ಸ್ಯಾಟರ್ಡೆ ಆದ್ರೂ ಸುತ್ತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಏನು ಇವ್ರು ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ತಕ್ಷಣ ಇವತ್ತು ಏನು ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರಿದ್ದಾರೆ, ಅಲ್ಲಿ ಗಂಟ ಹೋಗೋ ಗಂಟೆನೂ ಸುತ್ತ ಈ ವಿಡಿಯೋನ ಶೇರ್ ಮಾಡ್ಬೇಕಾಗ್ತದೆ. ಕೇಳಂತ ಒಂದು ಎರಡು ಮೂರು ಬೇಡಿಕೆಗಳನ್ನ ಈಡೇರ್ಸಕ್ ಆಗ್ತಾ ಇಲ್ಲ ಅಂತಂದ್ರೆ ಏನು ನಿಮ್ ಸಮಸ್ಯೆ ಏನು? ಇವತ್ತು ನಾನು ಸುಮಾರು 3 ದಿವಸದಿಂದ ಒಂದು ಸೈನ್ ಹಾಕಕ್ಕೆ ನಮ್ಮ ಗುನ್ನಾರೆ ಗ್ರಾಮದ ಆದರ್ಶನ VA meet ಮಾಡ್ಬೇಕು ಅಂತ ವೇಟ್ ಮಾಡ್ತಾ ಇದ್ದೀನಿ. ವೇಟ್ ಮಾಡೋ ಈಗ ನಮ್ಮ ಅಧಿಕಾರಿ ಹೇಳ್ತಾರೆ, ಸರ್ ಇನ್ನು ನಾನು ಇಲ್ಲಿ ಸ್ಟ್ರೈಕ್ ಮಾಡೋ ಗಂಟನೂ ಸುತ್ತ ನಾನು ಯಾವುದೇ ರೀತಿ ಸೈನು ಸೀನು ಹಾಕಲ್ಲ ಸರ್ ಅಂತ ಹೇಳ್ತಾರೆ. ನಾವ್ ಎಲ್ಲಿಗೆ ಹೋಗ್ಬೇಕೀಗ? ನಮ್ಗೆ ಅರ್ಜೆಂಟ್ ಇದೆ, ಯಾವ್ದೋ ಒಂದು ಪಾಣಿ ಮತ್ತೆ ಇಲ್ಲ ಇದನ್ನಾಗಬೇಕು. ಅದಕ್ಕೆ ನಾನು ಎಲ್ಲಿಗೆ ಹೋಗ್ಬೇಕು? ಯಾರ ಹತ್ರ ಮಾಡಿಸ್ಕೋಬೇಕು? ಒಂದು ಸೈನು ಸೀಲ್ ಆಗಬೇಕು ಅಂದ್ರೆ ಒಂದು ಎ ವಿ ಎಗಳು ಬೇಕು, ಒಂದು ಆರ್ ಐಗಳು ಬೇಕು. ಎಲ್ಗೋಗ್ಬೇಕು? ಇವತ್ತು ಏನು ನಮ್ಮ ಅಧಿಕಾರಿಗಳು ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ಅವ್ರಿಗೆ ಜಯ ಸಿಗ್ಲಿ. ಮತ್ತು ಏನು ಇಲ್ಲಿ ತಹಸೀಲ್ದಾರು ಈಗ ಬಂದು ಇವ್ರನ್ನ ವಿಚಾರಣೆ ಮಾಡ್ಲಿ ಅಂತ ಕೇಳ್ಕೊತಾ ನಾನು ಎರಡು ಮಾತು ಮುಗಿಸ್ತೀನಿ.
ಹೌದು, ಯಾಕೆ ಅಂತ ಅಂದರೆ ಯಾವುದಾದ್ರೂ ಒಂದು ಕೆಲಸ ಆಗಬೇಕು ಅಂತ ಅಂದರೆ VRIಗಳು ಬೇಕೇ ಬೇಕು. ಒಂದು ಮರಣ ಜನನ ಪ್ರಮಾಣ ಪತ್ರ ಅಥವಾ ಯಾವುದೋ ಶಾಲಾ ದೃಢೀಕರಣ ಪತ್ರ ಸೇರಿದಂಗೆ ಯಾವುದೊಂದು ಬೇಕು ಅಂತ ಅಂದರೆ ಸರ್ಕಾರ ಕೇಳೋದು VA ಮತ್ತು RIಗಳ ವರದಿ. ಆದರೆ ಆ ಕೆಲಸ ಮಾಡಬೇಕಾದಂಥ VAಗಳು ಇಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ. ಹಾಗಾದರೆ ಈ ಕೆಲಸ ಮಾಡಿಕೊಡೋರು ಯಾರು ಎಂಬ ಕ್ವಶನ್ನು ನಮ್ಮ ಮುಂದಿದೆ. ಅದಕ್ಕಾಗಿ ದಯವಿಟ್ಟು ಸರ್ಕಾರಕ್ಕೆ ತಲುಪಿಸೋದನಕ ಈ ವಿಡಿಯೋನ ಶೇರ್ ಮಾಡಿ. ಈ ವಿಚಾರಕ್ಕೆ ಸಂಬಂಧಿಸಿದಂಥ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
ಏನಣ್ಣ, ಇವ್ರದ್ದು ಏನಾರು ತಿಂತೀವಿ ಏನಣ್ಣ? ಕೈಲಾದ್ರೆ ಒಳ್ಳೇದು ಮಾಡಬೇಕು.